ಇನ್ನು ದ್ವಾದಶ ರಾಶಿಗಳ ಮೇಲೆ ಈ ಚಂದ್ರಗ್ರಹಣ ಯಾವ ರೀತಿ ಪ್ರಭಾವವನ್ನ ಬೀರ್ತಾ ಇದೆ ಅಂತ ನೋಡೋದಾದ್ರೆ, ಈ ಬಾರಿ ಹೇಳ್ತಿದ್ದಾರೆ ಕೆಲವೊಂದು ಮೂರು ರಾಶಿಗಳಿಗೆ ಅದ್ಭುತ ರಾಜಯೋಗ ಇದೆ, ಈ ಚಂದ್ರಗ್ರಹಣ ಒಳ್ಳೆದನ್ನ ಹೊತ್ತು ತರ್ತಿದೆ ಅಂತ ಹೇಳ್ತಾರೆ. ಹಾಗೆ ಕೆಲವೊಂದು ರಾಶಿಗಳಿಗೆ ತುಂಬಾ ಕೆಡುಕಾಗ್ತಿದೆ, ಜೀವ ಭಯ ಇದೆ ಅಂತಾನು ಹೇಳ್ತಿದ್ದಾರೆ. ಯಾವ ರಾಶಿಗೆ ಒಳಿತು, ಯಾವ ರಾಶಿಗೆ ಕೆಡುಕಾಗ್ತಾ ಇದೆ?
ನಿಮಗೆ ಗೊತ್ತಿರಂಗೆ ಯಾವುದಕ್ಕೆ ಭಯ ಇದೆ?
ಭಯ ಇರೋದು ವೃಶ್ಚಿಕ, ಧನುಸು ರಾಶಿ, ಮೀನರಾಶಿ ಬಿಟ್ಟು ಇನ್ನೆಲ್ಲ ರಾಶಿಗಳಿಗೂ ಭಯ ಇದೆ ಅಂತ ಹೇಳ್ತಿದ್ದಾರೆ.
ನೋಡಿ, ಗ್ರಹಣದಿಂದ ನಿಮ್ಗೆ ಅತಿ ಹೆಚ್ಚು ಪರಿಣಾಮ ಬೀಳಲ್ಲ ರಾಶಿಗಳ ಮೇಲೆ. ಯಾಕಂದರೆ ಚಂದ್ರ ಇನ್ನೇನು ಆಜು ಬಾಜುಲಿ ಎರಡು ದಿವಸದಲ್ಲಿ ಚೇಂಜ್ ಆಗಿಬಿಡ್ತಾನೆ.
ಹ್ಮ್ ಹ್ಮ್
ಇವತ್ತು ಪುನರ್ ಇವ ಅವತ್ತೇ ಚೇಂಜ್ ಆಗ್ತಾನೆ ಬೆಳಗ್ಗೆಗೆ, ಅವತ್ತೇ ಮೀನರಾಶಿ ಬಂದ್ಬಿಡ್ತಾನೆ. ಇಲ್ಲಿ ನನ್ನ ಒಪಿನಿಯನ್ ಪ್ರಕಾರ ಈ ಗ್ರಹಣದಕ್ಕಿಂತ ಹೆಚ್ಚಾಗಿ ಈ ವೃಷಭ ರಾಶಿ ಇದೆಯಲ್ಲ, ವೃಷಭ ರಾಶಿಯವ್ರಿಗೆ ಈ ಹದಿಮೂರನೇ ತಾರೀಕು ನಂತರ ಇವಾಗ ತುಂಬ ಚೆನ್ನಾಗಿತ್ತು.
ಹ್ಮ್
ಅದು ಮಾತು ಜಾಸ್ತಿ ಇತ್ತು ಅವ್ರಿಗೆ ಲೈಫಲ್ಲಿ, ಮಾತು ಕಮ್ಮಿ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ದೆ ನಾನು.
ಹ್ಮ್
ಅದರಲ್ಲೂ ಉದಾಹರಣವಾಗಿ ಡಿ ಕೆ ಶಿವಕುಮಾರ್ಗೆ ನಾನು ಹೇಳ್ತಿದ್ದೆ, ವೃಷಭ ರಾಶಿ ತುಂಬ ಮಾತಾಡೋದು ಕಮ್ಮಿ ಮಾಡೋದು. ಇವಾಗ ಅವರಾಗೆ ಕಮ್ಮಿ ಆಗಿದ್ದಾರೆ.
ಹ್ಮ್
ಅವ್ರಿಗೆಲ್ಲ ಜ್ಯೋತಿಷ್ ಹೇಳೋರು ಯಾವುದೋ ದುಡ್ಡಿನ ದುಡ್ಡಿಸ್ಕೊ ಹೇಳ್ತಿರ್ತಾರೆ ಅನ್ಸುತ್ತೆ ಹಂಡ್ರೆಡ್ ಪರ್ಸೆಂಟ್. ನಾನು ಸತ್ಯ ಹೇಳ್ತಾ ಇರ್ತೀನಿ ಹಂಡ್ರೆಡ್ ಪರ್ಸೆಂಟು.
ಹ್ಮ್
ಇವಾಗ ಅವ್ರ ಮಾತು ಕಮ್ಮಿ ಆಗಿದೆ. ಅವ್ರ ಕೃತಿಕಾ ನಕ್ಷತ್ರ ವೃಷಭ ರಾಶಿನ ಹೇಳ್ತೀನಿ, ಯೋಗ ಸಖತ್ತಾಗಿತ್ತು.
ಹ್ಮ್ ಹ್ಮ್
ಯಾಕೆ ಹೇಳ್ತಿದ್ದೀನಿ ಅಂದರೆ, ನಾನು ಯಾವುದು ಧರ್ಮ ತಗೊಬಂದು ಹೇಳಲ್ಲ, ಇಲ್ಲ ದೇವ್ರು ತಗೊಬಂದು ಹೇಳಲ್ಲ. ಇವತ್ತಿನ ಕಾಲಕ್ಕೆ ದೇವರು ಧರ್ಮ ಎರಡೂ ವರ್ಕ್ ಆಗಲ್ಲ ಅಷ್ಟಲ್ಲ. ಈ ವ್ಯಕ್ತಿತ್ವನೇ ಇವತ್ತು ಗೌರ್ಮೆಂಟ್ ನಡೆಸೋರೆ ದೇವ್ರಾಗ್ಬಿಟ್ಟವ್ರೆ, ಗೌರ್ಮೆಂಟ್ ನಡೆಸೋರೆ ಅವರೇ ದೇವರು ನಮ್ಗೆ ಹಂಡ್ರೆಡ್ ಪರ್ಸೆಂಟ್.
ಹ್ಮ್
ಅವರೇ ಕೃಷ್ಣ, ಅವರೇ ರಾಮ, ಅವರೇ ಶಿವ ಆಗ್ಬಿಟ್ಟವ್ರೆ ಹಂಡ್ರೆಡ್ ಪರ್ಸೆಂಟು.
ಹೌದು.
ಬೇರೆಯವ್ರ ಸವಾಸ ಬೇಡ. ವೃಷಭ ರಾಶಿಯರು ನನ್ನ ಒಂದು ಪ್ರಕಾರ ಚಕ್ರ ಬಡ್ಡಿ ಕಟ್ತಾರೆ ಹಂಡ್ರೆಡ್ ಪರ್ಸೆಂಟು.
ಹ್ಮ್
ವೃಷಭ ರಾಶಿಯರು ಹದಿನಾರನೇ ತಾರೀಕಿಂದ ನೀವು ಬರ್ದಿಟ್ಟು ಕೇಳಿ ಕಣ್ಣೀರಲ್ಲಿ ಕೈ ತೊಳಿತಾರೆ ಒಂದು ತಿಂಗಳಲ್ಲಿ. ಒಂದು ತಿಂಗಳಲ್ಲಿ ಹೇಗೆ ಅಂತಂದರೆ, ಯಾರೆಲ್ಲ ಗಂಡನಿಗೆ ಗಂಡ ಮದುವೆ ಆಗ್ಬೇಕಾದ್ರೆ ಇಪ್ಪತ್ತು ವರ್ಷ ಒಳಗಡೆ ಹುಡುಗಿ, ಇಪ್ ಮೂವತ್ತು ವರ್ಷದ ಹುಡುಗನ್ನ, ಇಪ್ಪತ್ತೈದು ವರ್ಷ ಹುಡುಗನ, ಹದಿನೆಂಟು ವರ್ಷ ಹುಡುಗನ ಮದುವೆ ಮಾಡ್ಕೊಂಡಿದ್ರು. ಇವಾಗ ಬಂದಾಗ ಹುಡುಗಿಗೆ ಒಂದು ನಲ್ವತ್ತು ವರ್ಷ ಇರುತ್ತೆ, ಗಂಡನಿಗೆ ಒಂದು ಐವತ್ತು ವರ್ಷ ಇರುತ್ತೆ, ಆಜು ಬಾಜು ಆಗಿರುತ್ತೆ. ಇವರೆಲ್ಲ ಲೈಫ್ ಡಿಸ್ಟರ್ಬ್ ಮಾಡ್ಕೊಳ್ತಾರೆ ಹಂಡ್ರೆಡ್ ಪರ್ಸೆಂಟ್. ಇವಾಗ ಏನಾದ್ರು ಒಗ್ಯಾಡ್ತಾ ಇರುತ್ತಲ್ವ, ಈ ಒಂದು ತಿಂಗಳಲ್ಲಿ ಅವ್ರನ್ನ ಹಂಡ್ರೆಡ್ ಪರ್ಸೆಂಟು ಮೂಲೆ ಗುಂಪು ಮಾಡಿ ಡೈವರ್ಸ್ ಮಾಡಿಬಿಡ್ತಾರೆ. ನೀನು ಬೇಡ, ನಾನು ನೀನು ಬೇಡ, ಮಕ್ಕಳಾಯಿತು ನಾನಾಯ್ತು ಅಂತ ಹೆಣ್ಮಕ್ಳು ಆಚೆ ಬರ್ತಾರೆ. ಈ ಕರ್ಮದಲ್ಲಿ ಎಷ್ಟೋ ಜನ ಗಂಡಸು ಇವತ್ತು ಈ ಸರಿ ಡಿಸ್ಟರ್ಬ್ ಆಗ್ಬಿಡ್ತಾರೆ ಹಂಡ್ರೆಡ್ ಪರ್ಸೆಂಟ್. ಯಾರು ಸೇಮ್ ಏಜ್ ಮದುವೆ ಆಗ್ದಲೇ ವೃಷಭ ರಾಶಿಯವರು ಚಕ್ರ ಬಡ್ಡಿ ಕಟ್ತಾರೆ, ಬಡ್ಡಿಗೆ ಬಡ್ಡಿ ಚಕ್ರ ಬಡ್ಡಿ ಕಟ್ತಾರೆ.
ಅಂದ್ರೆ ವೃಷಭ ರಾಶಿಯವರು.
ಯಾಕಂದರೆ ಕುಜಗ್ರಹ ತುಲಾರಾಶಿಗೆ ಬಂದು ಅವನ ಋಷಿ ರಾಶಿಗೆ ದೃಷ್ಟಿ ಬೀಳುತ್ತೆ, ಎಂಟನೇ ಮನೆಗೆ ದೃಷ್ಟಿಯಾಗಿ ಬೀಳ್ತಾನೆ. ಅದೇ ಥರ ಶನಿ ದೃಷ್ಟಿ ಬೀಳುತ್ತೆ, ಹತ್ತನೇ ಮನೆಯಲ್ಲಿ ರಾಹುಗ್ರಹ ಇರ್ತಾನೆ, ನಾಲ್ಕನೇ ಮನೇಲಿ ಕೇತು. ನೀವು ಗುರು ಒಂದು ದುಡ್ಡು ಕೊಡ್ಬೋದು, ಬೇರೆ ಗ್ರಹಗಳು ಕಿತ್ಕೊಂಡು ತಿಂತವೆ. ಬೇರೆ ಗ್ರಹಗಳು ಹೆಂಗಂದರೆ ಕಿತ್ಕೊಂಡು ತಿಂತವೆ. ನೀವು ಬರೆದಿಟ್ಟು ಕೇಳಿ, ವೃಷಭ ರಾಶಿಯರು ದಯವಿಟ್ಟು ನಿಮ್ಮ ಲೈಫಲ್ಲಿ ಹೇಳ್ತೀನಿ ಕೇಳಿ, ಬಿಲ್ಡಿಂಗ್ ಮೇಲಿಂದ ಬಿದ್ದು ಸತ್ತೋಗ್ಬಿಡೋದು, ಆಕ್ಸಿಡೆಂಟ್ ಆಗ್ಬಿಡೋದು, ಹಾರ್ಟ್ ಅಟ್ಯಾಕ್ ಆಗೋದು, ಮತ್ತು ಶಾಕಿಂಗ್ ನ್ಯೂಸ್ ಆಗೋದು. ಇವಾಗ ಒಬ್ಬರು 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 ಟೈಮ್ ಕೆಟ್ಟವ್ರು ಇನ್ನೊಬ್ಬರ ಟೈಮನ್ನು ಹಾಳು ಮಾಡ್ಬಿಡೋದು, ಈ ಥರದ್ದೆಲ್ಲ ನೆಗೆಟಿವ್ ಡಿಸಿಷನ್ನ ರಾಂಗ್ ರಾಂಗಾಗಿ ತಗೋತಿರ್ತಾರೆ. ನೀವು ದಯವಿಟ್ಟು ಮುಂದಿನ ಈ ತಿಂಗಳು ಹದಿಮೂರನೇ ತಾರೀಕಿಂದ ನೀವು ತುಂಬ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡ್ಕೊಳ್ಳಿ. ಅದ್ರಲ್ಲಿ ನಲವತ್ತೈದು ದಿವಸ ನಿಮಗೆ ಭಾಳ ಗಂಡಾಂತರಗಳಿದ್ದಾವೆ. ನೀವು ನಾನು ಓಪನ್ ಚಾಲೆಂಜ್ ಮಾಡ್ತಿದ್ದೀನಿ. ನಾನು ಇದನ್ನು ಮೂರು ದಿವಸ ವರ್ಕ್ ಮಾಡಿದ್ದೀನಿ ಹಂಡ್ರೆಡ್ ಪರ್ಸೆಂಟು. ಆ ಮೂರು ದಿವಸದ ವರ್ಕು ನೀವೊಂದು ಒಂದು ಮೂರು ಸೆಕೆಂಡ್ ನೀವು ಕೇಳ್ತಾ ಇರ್ಬೋದು, ನೀವು ಬೆಂಕಿ ಥರ ಸುಟ್ಟೋಗ್ಬಿಡ್ತೀರ ಹಂಡ್ರೆಡ್ ಪರ್ಸೆಂಟ್. ನಿಮ್ಮ ರಾಂಗ್ ಡಿಸಿಷನಿಂದ ನಿಮ್ಮ ಮನೆ ಹಾಳಾಗೋಗ್ಬಿಡುತ್ತೆ. ಯಾರೆಲ್ಲ ಪ್ರಾಪರ್ಟಿ ಮಾರ್ತಿರೋ, ಆಸ್ತಿ ಮಾರ್ತಿರೋ, ಇಲ್ಲ ಯಾರಿಗೆಲ್ಲ ಫ್ರೆಂಡ್ಸಿಗೆ ದುಡ್ಡು ಇಸ್ಕೊಡ್ತಿರೋ, ನೆಗೆದು ಬಿದ್ದು ನಲ್ಲಿಕಾಯಿ ಆಗ್ಬಿಡ್ತೀರ. ದಯವಿಟ್ಟು ಈಗಲೇ ಅದು ಅದು ಅದ್ರ ಅದ್ರ ವೈಬ್ರೇಷನ್ ಬೀಳ್ತಾ ಇದೆ, ನನಗೆಲ್ಲ ಗೊತ್ತು ಹಂಡ್ರೆಡ್ ಪರ್ಸೆಂಟ್. ಇವಾಗ ನೀವು ನೀವು ಪಪ್ಪೇರು ನೋಡಿರ್ಬೋದು, ಅವರು ವೃಷಭ ರಾಶಿನೇ, ಸಾಕಷ್ಟು ಸೈಲ್ ಹೊಡಿ ಸೈಕಲ್ ಹೊಡಿತಾ ಕೂತಿದ್ದಾರೆ ಹಂಡ್ರೆಡ್ ಪರ್ಸೆಂಟ್ ಸೈಕಲ್ ಹೊಡಿ.
ಪರಿಹಾರ ಏನು ಗುರುಗಳೇ ಹಾಗಾದ್ರೆ?
ಪರಿಹಾರ ಅಂದರೆ ನೀವು ಜವಾಬ್ದಾರಿಗಿರಬೇಕು.
ಹ್ಮ್
ಇದನ್ನು ಪರಿಹಾರ ದೇವ್ರು ಯಾವ ನಮ್ಮ ದೊಡ್ಡಪ್ಪ ಚಿಕ್ಕಪ್ಪನ ಮಕ್ಕಳೆಲ್ಲ ಮೇಡಮ್ ಅವರೇ.
ಇಲ್ಲ, ಯಾವುದೇ ಒಂದು ಸಮಸ್ಯೆ ಕೊಟ್ಟರು ಪರಿಹಾರ ಅನ್ನೋದು ಇದ್ದೇ ಇರುತ್ತೆ ಅಂತ ಹೇಳ್ತಾರೆ.
ಈ ಯಾಕೆ ಮೇಡಮ್ ಅವರೇ ನಾನು ಸಿ ಎ ಮೇಡಮ್ ಅವರೇ, ಪರಿಹಾರ ಅನ್ನೋದು ದೊಡ್ಡ ಕಾನ್ಸೆಪ್ಟ್ ಸುಳ್ಳು, ಆ ಸಬ್ಜೆಕ್ಟ್ ದೊಡ್ಡ ಸುಳ್ಳು.
ಹಾಗಾಗಿ ಯಾವ ರೀತಿ ಪರಿಹಾರ ಮಾಡ್ಕೊಳ್ಬಹುದು? ಹ್ಮ್ ಹ್ಮ್ ಅನುಭವಿಸ್ಲೇಬೇಕು, ಕಷ್ಟ ಬರತ್ತೆ.
ಅನುಭವ ತಿಳ್ಕೋಬೇಕು, ತಿಳ್ಕೊಂಡು ನಾವು ಜವಾಬ್ದಾರಿ ಇರಬೇಕು.
ಹ್ಮ್
ಅಲ್ಲ, ದೇವ್ರದ್ದು ನಾವು ದೇವ್ರುಗಳಿದಾರಲ್ಲ, ಅವ್ರು ಯಾರು ನಮ್ಮ ದೊಡ್ಡಪ್ಪ ಚಿಕ್ಕಪ್ಪನ ಮಕ್ಕಳಲ್ಲ ಮೇಡಮ್ ಅವರೇ. ಏ ಅವ್ರ ಹತ್ರ ಇಪ್ಪತ್ತು ಸಾವಿರ ರೂಪಾಯಿ ಇಸ್ಕೊಬಿಟ್ಟಿದ್ನಪ್ಪ, ಮೂರು ಲಕ್ಷ ಇಸ್ಕೊಬಿಟ್ಟಿದ್ದೀನಿ, ಲಕ್ಷ್ಮಿ ಅವ್ರ ಮನೆಗೆ ಹೋಗ್ಬಿಟ್ಟು ವಾಸ ಮಾಡು, ಬುಧಗ್ರಹ ನೀನು ಹೋಗಿ ವಾಸ ಮಾಡೋದು ಅವ್ರು ಯಾರು ಮಾಡಲ್ಲ. ಬರ್ದಿಟ್ಟು ಕೇಳಿ, ದೊಡ್ಡ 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 ಸುಳ್ಳೆ ಪರಿಹಾರ.
ಹ್ಮ್ ಹ್ಮ್ ಹ್ಮ್
ಇದನ್ನು ಹೇಳ್ತಾ ಇದ್ರಲ್ಲ, ಅದೇ ದೊಡ್ಡ ಸುಳ್ಳು, ಅದೇ ದೊಡ್ಡ ರಾಂಗ್ ಕಾನ್ಸೆಪ್ಟು, ದೊಡ್ಡ ಪರಿಹಾರ. ಹಂಗೆಲ್ಲ ಮಾಡೋಕ್ಕಾಗಲ್ಲ. ಬಟ್ ನನಗೆ ಸಿ ಎಮ್ ಆಗ್ಬೇಕಂತ ಆಸೆ ಅಲ್ವಾ, ನನಗೆ ಎಮ್ ಎಲ್ ಆಗ್ಬೇಕಂತ ಆಸೆ ಅಲ್ವಾ, ಕರ್ನಾಟಕದಲ್ಲಿ ನಂಗೆ ಹೆಸರು ಗೊತ್ತಿಲ್ವಾ, ಇಲ್ಲ ನನ್ನ ಹತ್ರ ಒಂದು ಸ್ವಲ್ಪ ದುಡ್ಡಿಲ್ವಾ, ಹಾಗವ್ರು ನಾಲ್ಕು ಜನ ಇದ್ದವ್ರಿಗೆ ಯಾರು ಆಗ್ತಾರೆ ಅಂತ ಹೇಳ್ಬೋದು.
ಹ್ಮ್ ಓಕೆ
ಆಗ ಇವಾಗ ಎಲ್ಲರೂ ಕೈ ಮುಗಿತಾರೆ. ನೀವು ಬರ್ದಿಟ್ಟು ಕೇಳಿ, ಇದೇ ಎರಡು ವರ್ಷ ಮುಂದಿನ ಎಲೆಕ್ಷನ್, ಹಿಂದಿನ ಎಲೆಕ್ಷನಲ್ಲಿ ಮಾಗಡಿ ಎ ಮಂಜವರು ಕೇಳ್ತಾರೆ, ಬಾಲಕೃಷ್ಣನ್ ನನ್ನ ಕೇಳ್ತಾರೆ, ಬಾಲಕೃಷ್ಣವರೇ ನೀವು ಸೋಲ್ತೀರ ದಯವಿಟ್ಟು ಬಿಟ್ಬಿಡಿ, ಇಲ್ಲ ನಾನು ತಿರುನಲ್ಲರ ಶನೇಶ್ವರನ ಟೆಂಪಲ್ ತುಂಬ ಲಕ್ಷಗಟ್ಟಲೆ ಖರ್ಚು ಮಾಡಿ ಹೋಮ ಮಾಡಿ ಏನೇ ಮಾಡಿದ್ರು ಆಗಲ್ಲ ಬಿಡಿ, ಮಂಜವ್ರು ಗೆಲ್ತಾರೆ.
ಓಕೆ
ಇದೇ ಎರಡನೇ ಸರಿಗೆ ಬಾಲಕೃಷ್ಣ ನೀವು ಗೆಲ್ತೀರ ಅಂತ ಹೇಳ್ತೀನಿ, ನಂಗೆ ಇಬ್ಬರು ಆತ್ಮೀಯ ಇದ್ದಾಗ ಹೇಳಿರ್ತೀನಿ. ಇದೇ ಭವಾನಿ ಮೇಡಮ್ ಇಷ್ಟೊಂದು ಸೈಕಲ್ ಹೊಡಿತಿದ್ದಾರೆ. ಇದೇ ಸೈಕಲ್ ಹೊಡಿಯೋಕ್ಕಿಂತ ಮುಂಚೆ ಒಂದು ವರ್ಷ ಕರ್ನಾಟಕದಲ್ಲಿ ಟಿ ವಿಲಿ ಆಮೇಲೆ ಬಂತು. ನಾನು ಹೇಳಿದೆ, ಮೇಡಮರೇ ದಯವಿಟ್ಟು ಸೂಸೈಡ್ ಮಾಡ್ಕೊಬೋದು, ನೀವು ಜಾಬ್ ಪನಾಗಿರಿ, ನಿಮ್ಮಲ್ಲಿ ಏನೋ ಒಂದು ದೊಡ್ಡ ಗಂಡಾಂತರ ಆಗುತ್ತೆ, ಇದು ಪರಿಹಾರ ಮಾಡ್ಕೊಳ್ಳಿ ಒಂಚೂರು ಅಂತ ಹುಷಾರಾಗಿರಿ ಅಂತ ಹೇಳಿದೆ. ಇದೇ ದರ್ಶನ್ ಅವ್ರ ಮನೆ ದರ್ಶನ ಬೇಲಾದ್ಮೇಲೆ ಮತ್ತೆ ಮಧ್ಯದಲ್ಲಿ ಫೋನ್ ಬಂತು, ಅವ್ರ ಮನೆಯಿಂದ ಫೋನ್ ಬಂತು. ನಾನು ಭದ್ರಕಾಳಿಂದ ಬರ್ತಾ ಇದ್ದೆ, ಇಲ್ಲ ಮೇಡಮ್ ಇನ್ನೂ ಅನ್ಭವಿಸ್ಬೇಕಾಗತ್ತೆ ಅಂದೆ ನಾನು. ಭಾಳ ವಿಶೇಷ ಏನಾಗುತ್ತೆ ಅಂದರೆ, ಇವಾಗ ನಾನು ಹೇಳ್ತಾ ಇರೋದು ಎಚ್ಚರಿಕೆ. ಇವಾಗ ಇವಾಗೊಂದು ಗ್ಯಾರಂಟಿ ಟಿವಿ ನಾವು ನೀವು ಒಂದು ಪ್ರೋಗ್ರಾಮ್ ಮಾಡ್ತೀವಿ, ನಮ್ಮ ಗಂಡ ಹೆಂಡತಿ ಜೀವನಕ್ಕೆ ತೊಂದರೆ ಇದೆ ಅಂತೆ, ನಾವಿಬ್ಬರು ಚೆನ್ನಾಗಿರ್ಬೇಕಂತ ಕಲ್ತ್ಕೋಬೇಕು. ಇದಕ್ಕೆ ಪುರೋಹಿತ ಹತ್ರ ಓಡೋಗೋದಲ್ಲ, ಪುರೋಹಿತ ಹತ್ರ ಕೇಳಕ್ಕೆ ಹೋಗ್ಬೇಕು.
ಓಕೆ
ಹಂಗೆ ಯಾರು ಪರಿಹಾರ ಮಾಡ್ಕೊಡ್ತೀನಿ ಅಂತ ಇದ್ದಾರೆ ಈ ಭೂಮಿಲಿ? ಹಂಗೆಲ್ಲ ಸುಳ್ಳ್ರಿ, ಅಂಥ ವ್ಯಕ್ತಿನೇ ಇಲ್ಲ, ಹುಟ್ಟಕ್ಕಾಗಲ್ಲ.
ಸರಿ ಗುರು.
ನಿಮ್ಮನ್ನ ಯಾಮಾರಿಸ್ಬೋದು, ಪರಿಹಾರ ಇದೆ. ಜನ ಏನಾಗುತ್ತೆ ಅಡಿಕ್ಟ್ ಆಗ್ಬಿಟ್ಟವ್ರೆ.
ಹ್ಮ್ ಹ್ಮ್.
ಇವತ್ತು ಯಾರನ್ನು ಬಿಟ್ಟಿದ್ದ? ವೀರೇಂದ್ರ ಹೆಗ್ಡೆ ಅವ್ರು ಬಿಟ್ಬಿಡ್ತಾ, ಆನಂದ್ ಗುರುಜಿ ಬಿಟ್ಬಿಡ್ತಾ? ಇವಾಗ ಇದೇ ಬ್ರಹ್ಮಾಂಡ ಗುರುಜಿ ಅಷ್ಟು ಹೋಮ ಮಾಡ್ತಾರೆ. ಅವತ್ತಿನ ಕಾಲದಲ್ಲಿ ಜ್ಯೋತಿಷ್ಯ ಅಂದ್ರೆ ಗೊತ್ತಿಲ್ಲ, ಟಿ ವಿ ಅಂದ್ರೆ ಗೊತ್ತಿಲ್ಲ, ಒಂದು ದೊಡ್ಡ ಟಿ ವಿ ಕುತ್ಕೊಂಡ್ಬಿಟ್ಟು ಹೇಳಿದ್ರು ಪ್ಯಾಲೇಸ್ ಕೋರ್ಟಲ್ಲಿ. ಇವತ್ತು ಎಲ್ಲಿದ್ದಾರೆ ಜನ? ನಮ್ಮ ನೆಮ್ತಾರಂತ ಯಾಮಾರ್ಸೋದು ದೊಡ್ಡದಲ್ಲ.